ಕರ್ನಾಟಕ ರಾಜ್ಯದ ಮಾನ್ಯ ಗೃಹ ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರ್ ಸಾಹೇಬ್ರೆ ಹಾಗೂ I G ಸಾಹೇಬ್ರೆ ಹಾಗೂ ಕೋಲಾರ ಜಿಲ್ಲಾ ವರಿಷ್ಠಾಧಿಕಾರಿಗಳಾದಂತಹ ಮಾನ್ಯ ವರಿಷ್ಠಾಧಿಕಾರಿಗಳೇ, ಇವತ್ತು ಸರ್ಕಾರಿ ಗೋಮಾಳ ಇರ್ಬೋದು, ಗುಂಡುತೋಪು ಇರ್ಬೋದು, ರಾಜಕಾಲುವೆ ಇರ್ಬೋದು, ಕೆರೆ ಇರ್ಬೋದು, ಆ ಒತ್ತುವರಿ ತೆರವುಗೊಳಿಸಲು ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಸರ್ವೆಗೆ ಬಂದರೆ ಆ ಅಕ್ಕಪಕ್ಕದ ಆಜುಬಾಜಿನಲ್ಲಿರುವ ರೈತರು ಪೊಲೀಸ್ ಭದ್ರತೆಗಾಗಿ ಪೊಲೀಸ್ ಇಲಾಖೆಯಲ್ಲಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ನಾವು ಹಣವನ್ನು ಪಾವತಿ ಮಾಡಬೇಕೆಂಬ ಆದೇಶವನ್ನು ಈ ಕೂಡಲೇ ವಾಪಸ್ ಪಡಿಬೇಕು. ಯಾಕಂದರೆ ಇವತ್ತು ರೈತರು ಬೆಳೀತಕ್ಕಂಥ ಬೆಳೆಗಳಿಗೆ ಬೆಲೆ ಇಲ್ಲ. ಆದರೂ ಸಹ ನಾವು ಕೇಳ್ತಾ ಇರೋದೇನು ಗೊತ್ತಾ, ಮುಂಗಾರು ಮಳೆಯಿಂದ ಪ್ರಕೃತಿ ವಿಕೋಪಕ್ಕೆ, ಯಾಕಂದರೆ ಇವತ್ತು ಮುಂಗಾರು ಮಳೆ ಸೃಷ್ಟಿ ಮಾಡ್ತಿರೋ ಅವಾಂತರಗಳು ಉತ್ತರ ಕರ್ನಾಟಕ, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಯಾವ ರೀತಿ ಇದೆ ಅಂತ ನೋಡ್ಬೋದು. ಸಮರ್ಪಕವಾಗಿ ರಾಜಕಾಲುವೆಗಳಿಲ್ಲದೆ ಅವರು ರೈತರ ಜಮೀನುಗಳಿಗೆ ನುಗ್ಗಿ, ಮನೆಗಳಿಗೆ ನುಗ್ಗಿ ಅವರು ಹಾಕಿದಂಥ ಬಂಡವಾಳ ಬೆಳೆ ನಷ್ಟವಾಗುವ ಜೊತೆಗೆ ಆ ಬದುಕನ್ನು ಕಟ್ಟಿರುವ ಮನೆಗಳು ಕೂಡ ಬಿದ್ದೋಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಈ ಒತ್ತುವರಿಯಾಗಿರುವ ರಾಜಕಾಲುವೆ ಸರ್ಕಾರಿ ಆಸ್ತಿಗಳನ್ನು ಉಳಿಸುವಂತೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಅಕ್ಕಪಕ್ಕದ ರೈತರನ್ನು ನಾವು ಮನವಿ ಮಾಡ್ತೀವಿ. ಆ ಮನವಿ ಮಾಡಿದ್ದಕ್ಕೆ ಆ ಸರ್ವೆ ಮತ್ತು ಕಂದಾಯ ಅಧಿಕಾರಿಗಳು ಸರ್ವೆಗೆ ಬಂದರೆ ಪೊಲೀಸ್ ಬದುಕು ಏನೋ ಅಲ್ಪ ಸ್ವಲ್ಪ ಅಂದರೆ ಅಲ್ಲಿ ಗಲಾಟೆ ಆಗಬಾರ್ದೆಂಬ ಮುನ್ಸೂಚನೆಯಿಂದ ನಾವು ಪೊಲೀಸ್ ಭದ್ರತೆಗೆ ಮಾನ್ಯ ತಹಸೀಲ್ದಾರವರೇ ಆ ಪೊಲೀಸ್ ಇಲಾಖೆಗೆ ಏನು ಲೆಟ್ರ್ ಬರೆದ್ರೂ ಸಹ ನೀವು ಯಾವುದೇ ಕಾರಣಕ್ಕೂ ಮಾನ್ಯ ಜಿಲ್ಲಾ ವರಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಆದೇಶ ಆಗಿದೆ, ನೀವು ನಾವು ಭದ್ರತೆ ಕೊಡಬೇಕಾದ್ರೆ ಒಬ್ಬ ಪೊಲೀಸಿಗೆ ಎಂಟುನೂರು ರೂಪಾಯಿ, ಎ ಎಸ್ ಐ ಬರಬೇಕಾದ್ರೆ ಸಾವಿರದ ಐದುನೂರು ರೂಪಾಯಿ ನೀವು ಹಣ ಪಾವತಿ ಮಾಡಲೇಬೇಕೆಂಬ ಆದೇಶ ರೈತ ವಿರೋಧಿ ಧೋರಣೆಯ ಆದೇಶವಾಗಿದೆ. ಈ ಕೂಡಲೇ ಮಾನ್ಯ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ ಸಾಹೇಬರು, I G ಸಾಹೇಬರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಚರ್ಚೆ ಮಾಡಿ ಯಾವುದೇ ಕಾರಣಕ್ಕೂ ಸರ್ಕಾರಿ ಆಸ್ತಿಗಳನ್ನು ಸರ್ವೆ ಮಾಡುವಾಗ ಪೊಲೀಸ್ ಭದ್ರತೆಗಾಗಿ ರೈತರು ಹಣ ಪಾವತಿ ಮಾಡಬೇಕೆಂಬ ಆದೇಶವನ್ನು ವಾಪಸ್ ಪಡೆಯಬೇಕಂತೇಳಿ ಈ ಮೂಲಕ ಎಲ್ಲ ಕೋಲಾರ ಜಿಲ್ಲೆಯ ಮತ್ತು ರಾಜ್ಯದ ರೈತರ ಪರವಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮತ್ತು ಗೃಹ ಮಂತ್ರಿಗಳಲ್ಲಿ, ಪೊಲೀಸ್ ಮಹಾನಿರ್ದೇಶಕರಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀವಿ. ರಾಜಕಾರಣಿಗಳು ಮಾಡುವಂತಹ ಸಭೆ ಸಮಾರಂಭಗಳಿಗೆ ಪೊಲೀಸ್ ಇಲಾಖೆಯಿಂದ ಸುಮಾರು ಸಾವಿರಾರು ಪೊಲೀಸರು, ಹಿರಿಯ ಒಂದು ಪೊಲೀಸ್ ಅಧಿಕಾರಿಗಳನ್ನು ನೇಮಕ ಮಾಡುವಾಗ ಅವರ ಭದ್ರತೆಗಾಗಿ ಸರ್ಕಾರ ಅಲ್ಲಿನ ರಾಜಕೀಯ ಸಮಾರಂಭವನ್ನು ಆಯೋಜನೆ ಮಾಡುವವರು ಹಣ ಪಾವತಿ ಮಾಡಬೇಕೆಂಬ ಆದೇಶವನ್ನು ಯಾಕೆ ಮಾಡ್ತಾ ಇಲ್ಲ? ರೈತರಿಗೆ ಅನುಕೂಲವಾಗುವಂತಹ ಸರ್ಕಾರಿ ಆಸ್ತಿಗಳನ್ನು ಒತ್ತುವರಿ ತೆರವುಗೊಳಿಸುವಾಗ ಮಾತ್ರ ಪೊಲೀಸ್ ಕ ವರಿಷ್ಠಾಧಿಕಾರಿ ಕಚೇರಿಯಲ್ಲಿ ಹಣ ಪಾವತಿ ಮಾಡಬೇಕೆಂಬುದು ರೈತ ವಿರೋಧಿ ಧೋರಣೆಯಲ್ಲವೇ? ಮಾನ್ಯ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಸಾಹೇಬ್ರೆ ಹಾಗೂ ಜಿಲ್ಲಾ ಇದು ರಾಜ್ಯ ಒಂದು ಪೊಲೀಸ್ ವರಿಷ್ಠಾಧಿ ಪೊಲೀಸು ಮಹಾನಿರ್ದೇಶಕರೇ ಹಾಗೂ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಯಾಕೆ ರೈತರ ಮೇಲೆ ನಿಮಗೂ ಒಂದು ಒಂದು ಕಣ್ಣಾಗಿದೆ? ಯಾಕೆ ನಾವು ಕೇಳ್ತಾ ಇದ್ದೀವಿ, ಇವತ್ತು ತುಮಕೂರಲ್ಲಿ ಸಭೆ ಸಮಾರಂಭಕ್ಕೆ ಇಲ್ಲಿಂದ ಸಾವಿರಾರು ಜನ ಪೊಲೀಸರು ಕಳಿಸ್ತೀರಾ, ಸರ್ಕಲ್ಗಳು ಕಳಿಸ್ತೀರಾ, ಸಬ್ ಇನ್ಸ್ಪೆಕ್ಟರ್ ಕಳಿಸ್ತೀರಾ, ಡಿ ವೈ ಎಸ್ ಪಿ ಸಾಹೇಬ್ರನ್ನ ಕಳಿಸ್ತೀರಾ, ಅವರಿಗೆ ಅಲ್ಲಿನ ಆಯೋಜನೆ ಮಾಡಿರುವ ರಾಜಕೀಯ ವ್ಯಕ್ತಿಗಳು ಹಣವನ್ನು ಪಾವತಿ ಮಾಡ್ತಾರಾ?
ಹಾಂ, ಈ ದೇಶಕ್ಕೆ ಅನ್ನ ಹಾಕುವ ರೈತನ ಒಂದು ಸರ್ವೆ ಅಂದರೆ ಅಕ್ಕಪಕ್ಕದಲ್ಲಿರೋ ರಾಜಕಾಲುವೆ ಇರ್ಬೋದು, ಕೆರೆ ಇರ್ಬೋದು, ಅದನ್ನು ಉಳಿಸಿ ಅಂತೇಳಿ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಏನೋ ದೂರನ್ನು ಕೊಟ್ಟಾಗ ಆ ದೂರನ್ನು ಒತ್ತುವರಿ ತೆರವುಗೊಳಿಸುವಾಗ ನಾವ್ಯಾಕೆ ಪೊಲೀಸ್ ಭದ್ರತೆಗಾಗಿ ಹಣ ಕಟ್ಟಬೇಕು? ರಾಜಕಾರಣಿಗಳಿಗೆ ಒಂದು ನ್ಯಾಯ, ರೈತರಿಗೆ ಒಂದು ನ್ಯಾಯ. ಈ ಕೂಡಲೇ ಮಾನ್ಯ ಗೃಹ ಮಂತ್ರಿಗಳು ಮತ್ತು ಪೊಲೀಸ್ ಮಹಾನಿರ್ದೇಶಕರು ಮತ್ತು ಪೊಲೀಸ್ ನಿರ್ದೇಶಕರು ಈ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಒಂದು ಆದೇಶವನ್ನು ವಾಪಸ್ ಪಡಿಬೇಕಂತೇಳಿ, ಇಲ್ಲವಾದರೆ ರೈತರು ಬೀದಿಗೆ ಇಳಿಯುವ ಕಾಲ ದೂರ ಇಲ್ಲ ಅಂತೇಳಿ ನಾವು ಗೃಹ ಮಂತ್ರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಬೇಕು నాకు ఈటి నింకా రా, అటు నింకా రా అని.
అత్తయ్య, ఇక్కడ ఇంకా లేదు, నువ్వు చూస్తావు కదా, సర్వేర్ సార్ ఉంది కదా, ఇప్పుడు నీకు చెప్పినట్లే చేయము.
యాడ నింకా ఉంటే అటు నింకా పోతారు. అట్లంతా మాట్లాడకూడదు. అట్లంతా ఏమన్నా పనులు అయ్యా అయ్యా మాటలు మాట్లాడొద్దండ. మాట్లాడిన గంటలేసే మాటలు మాట్లాడొద్దండ.
సర్వేర్ ఇంకా లేదు. చెప్పు. ఇతను ఇంకా ఉంది, ఇతను కావాలంటే తెలుసుకో.
ఎన్ని దినాలు ఒకే మీ ఊరికే ఎన్నిసార్లు వచ్చే చెప్పు. గంటలేసే మాటలు మాట్లాడొద్దండి ఏమన్నా.